ಅತ್ಯಂತ ಪ್ರೀತಿಯ ಶುಭಕಾಮನೆಗಳು. ಈ 9 ರಾತ್ರಿಗಳು ನಮಗೊಂದು ತುಂಬ ವಿಶೇಷವಾಗಿರುವಂಥ ರಾತ್ರಿ ಅಂತ ಭಾವಿಸ್ತೀವಿ. ಈ 9 ರಾತ್ರಿಗಳಲ್ಲಿ ದುಷ್ಟರನ್ನು ನಾಶ ಮಾಡಿದ ಆ ದುರ್ಗೆಯ ವೈಭವವನ್ನು ಸ್ಮರಿಸಿಕೊಳ್ತೀವಿ. ಅವಳ ಭಿನ್ನ ಭಿನ್ನ ಸ್ವರೂಪಗಳು, ಆ ಸ್ವರೂಪಗಳ ಮೂಲಕ ಆಕೆ ಹೇಗೆ ರಾಕ್ಷಸರ ನಾಶ ಮಾಡಿದ್ಲು, ಈ ಒಟ್ಟಾರೆ ಪ್ರಕ್ರಿಯೆಯಲ್ಲಿ ರಾಕ್ಷಸರು ಯಾರು, ಅವರ ವ್ಯಕ್ತಿತ್ವ ಏನು, ರಾಕ್ಷಸರು ನಮ್ಮ ಕಾಲಘಟ್ಟದಲ್ಲಿ ಇರ್ತಾರಾ, ಇದ್ರೆ ಯಾರು, ನಮ್ಮೊಳಗೆ ಹೇಗಿದ್ದಾರೆ, ಇವೆಲ್ಲವನ್ನು ನಮಗೆ ಅರಿತುಕೊಳ್ಳಿಕ್ಕೆ ಮಾರ್ಕಂಡೇಯ ಪುರಾಣ ತುಂಬ ಸಹಕಾರ ಮಾಡಿಕೊಡತ್ತೆ. ಅದಾದ ನಂತರ ದೇವಿಭಾಗವತ ಅಂತ ಕೂಡ ಇದೆ, ಅದರಲ್ಲೂ ಕೂಡ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ 9 ದಿನಗಳು ಈ ಬಾರಿ ವಿಶೇಷವಾಗಿ 10 ದಿನ ಆಗುತ್ತೆ. 11ನೇ ದಿನ ವಿಜಯದಶಮಿ ಬಂದಿದೆ, ಒಂದಿನ ಎಕ್ಸ್ಟ್ರಾ ಆಗಿದೆ ಈ ಸಲ. ಈ ದೃಷ್ಟಿಯಿಂದ ಈ 9-10 ದಿನಗಳ ಕಾಲ ನಾವು ಸ್ವಲ್ಪ ಈ ಅವಕಾಶವನ್ನು ಬಳಸ್ಕೊಂಡು ದೇವಿಯನ್ನು ಆರಾಧಿಸುವಂಥ ಈ ಪರಂಪರೆಯ ಕಡೆಗೆ ಸ್ವಲ್ಪ ಗಮನ ಹರಿಸಿ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಬಹುದಾ ಅನ್ನೋದೊಂದು ಪುಟ್ಟ ಅವಕಾಶಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇರ್ತೀವಿ. ಆ ಅವಕಾಶ ನಮ್ಗೆ ಇವಾಗ ಸಿಕ್ಕಿದೆ ಅಷ್ಟೇ. ಪ್ರತಿ ವರ್ಷವೂ ನವರಾತ್ರಿ ಬರುತ್ತೆ. ನವರಾತ್ರಿ ಬಂದಾಗ ನಾವು ಕೂಡ ದೇವಿಯನ್ನು ತುಂಬ ವಿಶೇಷವಾಗಿ ಅಲಂಕರಿಸ್ತೀವಿ. ನಮಗಿಂತ ತುಂಬ ಚೆನ್ನಾಗಿ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಆದರೆ ಪ್ರತಿ ಬಾರಿ ನಾವು ಮಾಡೋದು ನಮಗೆ ಯಾವತ್ತೂ ಚೆನ್ನಾಗಿ ಕಾಣುತ್ತಲ್ಲ, ಹೀಗಾಗಿ ತುಂಬ ವಿಶಿಷ್ಟವಾಗಿ ನಾವೆಲ್ಲರೂ ಅಲಂಕರಿಸ್ತೀವಿ. 9 ದಿನಗಳ ಕಾಲ ನಾವು ಒಂದು ವಿಧಾನದ ಉಪವಾಸವನ್ನು ಅನುಸರಿಸ್ತೀವಿ. ಬಹಳ ಜನ ಹುಡುಗರು ರಾಜ್ಯಾದ್ಯಂತ ಅನೇಕ ನಮ್ಮ ಕಾರ್ಯಕರ್ತರು ಅವರು ಉಪವಾಸ ಇರ್ತಾರೆ. ಈ ನವರಾತ್ರಿಯನ್ನು ತುಂಬ ವಿಶೇಷವಾಗಿ ನಾವೆಲ್ಲರೂ ಸಂಭ್ರಮಿಸ್ತೀವಿ. ಉದ್ದೇಶ ಒಂದೇ, ಆ ತಾಯಿ ಭಾರತ ವಿರೋಧಿ ರಾಕ್ಷಸರು ಯಾರ್ಯಾರಿದ್ದಾರೋ ಅವರೆಲ್ಲರನ್ನೂ ಸಂಹಾರ ಮಾಡಿ ಮತ್ತೆ ಭಾರತವನ್ನು ವಿಶ್ವಗುರುತ್ವದ ಆ ಪಟ್ಟದಲ್ಲಿ ಕೂರಿಸ್ಲಿ ಅನ್ನುವಂಥ ಆ ಏಕೈಕ ಪ್ರಾರ್ಥನೆಯೊಂದಿಗೆ ನಾವೆಲ್ಲರೂ ಮಾಡ್ತೀವಿ. ಈ ಅವಧಿಯಲ್ಲಿ ಈ ಬಾರಿ ಪ್ರತಿ ವರ್ಷ ನಾನು ನವರಾತ್ರಿಯ ಸಂದರ್ಭದಲ್ಲಿ ಒಮ್ಮೆ Devi ಮಹಾತ್ಮೆಯನ್ನು ಹೇಳಿದಾಗಿದೆ, ಒಂದ್ಸಲ ದೇವಿ ಭಾಗವತದ ಕುರಿತಂತೆ ಪ್ರತಿನಿತ್ಯ ಒಂದು 15-20 ದಿನ ನಿಮಿಷಗಳ ಕಾಲ ಅದರ ಜೊತೆ ಹಂಚ್ಕೊಳ್ತಿದ್ದೆ. ಇವತ್ತಿನಿಂದ ನಾನು ದುರ್ಗಾ ಸಪ್ತಶತಿಯ ಕುರಿತಂತೆ ಒಂದು ವಿಶೇಷವಾಗಿರುವಂಥ ವ್ಯಾಖ್ಯಾನ ಮಾಲೆಯನ್ನು ಆರಂಭಿಸಬೇಕು ಅಂತ. ವ್ಯಾಖ್ಯಾನ ಮಾಲೆ ಅಂತಂದ್ರೆ ಪ್ರತಿ ಶ್ಲೋಕಕ್ಕೆ ಅರ್ಥವನ್ನೇನು ಹೇಳ್ಕೊಂಡು ಹೋಗೋದಿಲ್ಲ, ಆದರೆ ದುರ್ಗಾಸಪ್ತಶತಿ ಅದರ ವೈಶಿಷ್ಟ್ಯ ಏನು, ಅದನ್ನು ಯಾಕೆ ಓದಬೇಕು, ಅದನ್ನು ನೋಡ್ಬೋದಾಗಿರುವಂಥ ದೃಷ್ಟಿಕೋನ ಎಂಥದ್ದು, ದುರ್ಗಾಸಪ್ತಶತಿ ಬರೀ ರಾಕ್ಷಸರ ಸಂಹಾರ ಮಾತ್ರವ, ಇವತ್ತಿನ ದಿನಗಳಲ್ಲಿ ಆ ರಾಕ್ಷಸರ ಸಂಹಾರದ ಈ ಕಥೆ ಯಾಕಿಷ್ಟು ವೈಬ್ರೆಂಟ್ ಆಗಿದೆ, ಯಾಕಿದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ, ದುರ್ಗಾ ಸಪ್ತಶತಿಯ ಪಾರಾಯಣ ಯಾಕೆ ಮಾಡಲಾಗತ್ತೆ, ಇದರ ವಿಶೇಷ ಏನು, ಇವೆಲ್ಲವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ನನಗೆಷ್ಟು ಗೊತ್ತೋ ದುರ್ಗಾ ಸಪ್ತಶತಿಯನ್ನು ನಿರಂತರವಾಗಿ ಪಾರಾಯಣ ಮಾಡಿದ ನಂತರ ಆಕೆ ತನ್ನಂತಾನು ನನಗೆಷ್ಟು ಗೋಚರ ಮಾಡಿಕೊಂಡಿದ್ದಾಳೋ ಅಷ್ಟನ್ನು ಮಾತ್ರ ನಿಮ್ಮೆದುರಿಗೆ ನಿವೇದಿಸಬಲ್ಲೆ. ಇದಕ್ಕಿಂತ ಹೆಚ್ಚು ತಿಳಿದಂಥವರ ಮುಂದೆ ಇದು ಬಾಲಭಾಷೆಯಷ್ಟೇ ಆಗಿರುತ್ತೆ. ಹೀಗಾಗಿ ನಾನು ವಿನಂತಿ ಮಾಡಿಕೊಳ್ತಾ ಎಲ್ಲರನ್ನೂ ಪ್ರತಿನಿತ್ಯದ ಈ ಮುಂದಿನ 8-10 ದಿನಗಳ ಕಾಲದ ಈ ನಿತ್ಯದ ಏನು ನಮ್ಮ ತರಗತಿಗೆ ನಾನು ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ.
ವಾಸ್ತವವಾಗಿ ದುರ್ಗಾಸಪ್ತಶತಿ, ಸಪ್ತಶತಿ ಅಂತಂದ್ರೆ 700 ಅಂತ ಅರ್ಥ. 700 ಶ್ಲೋಕಗಳ ಒಂದು ಗುಚ್ಛ ದುರ್ಗಾಸಪ್ತಶತಿ. ಇದು ಮಾರ್ಕಂಡೇಯ ಪುರಾಣದಲ್ಲಿ ಬರುತ್ತೆ. ಮಾರ್ಕಂಡೇಯ ಋಷಿಗಳ ಕೂಸು ಇದು. ನಮ್ಮ ವ್ಯಾಸರು 18 ಪುರಾಣಗಳನ್ನು ವಿಂಗಡಿಸ್ತಾರಲ್ಲ, ಅದರಲ್ಲಿ ಮಾರ್ಕಂಡೇಯ ಋಷಿಗಳ ಈ ಮಾರ್ಕಂಡೇಯ ಪುರಾಣ ಕೂಡ ಒಂದು. ಈ ಪುರಾಣಗಳಲ್ಲಿ ಒಟ್ಟು 9,000 ಶ್ಲೋಕಗಳಿವೆಯಂತೆ. ಆ 9,000 ಶ್ಲೋಕಗಳಲ್ಲಿ 700 ಶ್ಲೋಕಗಳನ್ನು ಪ್ರತ್ಯೇಕವಾಗಿಸಿಕೊಂಡ ಈ ದುರ್ಗಾಸಪ್ತಶತಿ ಬಹಳ ವಿಶಿಷ್ಟವಾದ್ದು. ದುರ್ಗಾ ಸಪ್ತಶತಿಯ ಪಾರಾಯಣದಿಂದ ಏನು ಸಿದ್ಧಿಸುತ್ತೆ ಅಂತ ನೀವು ಫಲಶ್ರುತಿಯಲ್ಲಿ ಕೇಳಿದ್ರೇ ಗೊತ್ತಾಗುತ್ತೆ. ಲೌಕಿಕ ಸಂಪನ್ನತೆ ನಿಸ್ಸಂಶಯವಾಗಿ ಸಿದ್ಧಿಸುತ್ತೆ ಅಂತ. ಲೌಕಿಕ ಸಂಪನ್ನತೆ ಅಂತಂದ್ರೆ ಕಣ್ಣೆದುರಿಗೆ ಕಾಣುವ ವೈಭವ ನಮ್ಗೇನ್ ಬೇಕು ಅಂತ ಅನ್ಸುತ್ತೋ, ಯಾವುದನ್ನು ಪಡ್ಕೋಬೇಕು ಅಂತ ನಾವು ಭಾವಿಸ್ತೀವೋ ಅವೆಲ್ಲವೂ ಸಿಗುತ್ತೆ ಅಂತ ಹೇಳ್ತಾರೆ. ಎರಡನೇ ಹಂತದಲ್ಲಿ ಆಧ್ಯಾತ್ಮಿಕ ಔನ್ನತ್ಯಕ್ಕೆ ಏನ್ ಬೇಕೋ ಅದು ಕೂಡ ದುರ್ಗಾಸಪ್ತಶತಿ ಒದಗಿಸಿ ಕೊಡತ್ತೆ ಅಂತ ಹೇಳ್ತಾರೆ. ಮೂರನೇದು, ದುರ್ಗಾಸಪ್ತಶತಿ ಶಕ್ತಿಯ ಪ್ರತೀಕ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಈ ಥ್ರೆಟ್ಗಳು ತುಂಬ ಬರ್ತಿರತ್ತೆ, ಆ ಕಾರಣಕ್ಕೆ ನೀವು ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು ಅಂತ ಯಾರೋ ಒಬ್ರು ಹಿರಿಯರು ಮಾತನಾಡ್ತಾ ಇದ್ರು. ಆಗ ಅಲ್ಲೇ ಇದ್ದ ಒಬ್ಬ ಪುರೋಹಿತರ ಕೇಳ್ತಾ ಇದ್ರು, ದುರ್ಗಾಸಪ್ತಶತಿ ಪಾರಾಯಣ ಮಾಡಿ ಒಳ್ಳೇದಾಗತ್ತೆ ಅಂತ. ನಾನಾಗ ಹೇಳಿದೆ, ದುರ್ಗಾಸಪ್ತಶತಿ ನಾನು ಪ್ರತಿ ಶುಕ್ರವಾರ ಪಾರಾಯಣ ಮಾಡ್ತೀನಿ ಅದನ್ನ ಅಂತ ಅಂದ ತಕ್ಷಣ ಅವ್ರು ಹೇಳಿದ್ರು, ಅಯ್ಯೋ ದುರ್ಗೆಯೇ ಕಾಪಾಡ್ತಿರ್ಬೇಕಾದಾಗ ಇನ್ನು ಬೇರೆಯವ್ರು ಯಾಕಪ್ಪ ಬೇಕು, ತಲೆ ಕೆಡಿಸ್ಕೊಳ್ಬೇಡ ಅಂತ. ತುಂಬ ಹಿರಿಯ ಪುರೋಹಿತರು ಹೇಳಿರುವಂಥ ಈ ಮಾತು ನಂಗೆ ತುಂಬ ನಾಟ್ತು. ಯಾಕೆ ಹೀಗೆ ದುರ್ಗಾ ಸಪ್ತಶತಿಯ ಬಗ್ಗೆ ಇಷ್ಟೆಲ್ಲ ಮಾತನಾಡ್ತಾರೆ ಅಂತ. ದುರ್ಗಾ ಸಪ್ತಶತಿಯನ್ನ ನನಗೆ ಪಾರಾಯಣ ಮಾಡು ಅಂತ ಹೇಳಿದ್ದು ಕೂಡ ಒಬ್ಬ ಸಂತರೇ ಆಗಿದ್ದರಿಂದ ಏನೋ ಒಂದು ವಿಶೇಷವಾದ ಶಕ್ತಿ ಇರಬೇಕು ಅಂತ ನಾನು ಯಾವಾಗಲೂ ಭಾವಿಸ್ತಿರ್ತೀನಿ. ಆ ದುರ್ಗಾಸಪ್ತಶತಿ ನಮಗೆ ಪ್ರತಿ ಎಲ್ಲ ಸಂದರ್ಭಗಳಲ್ಲೂ, ಎಲ್ಲ ಕಾಲಘಟ್ಟಗಳಲ್ಲೂ, ಎಲ್ಲ ದಿಕ್ಕಿನಿಂದಲೂ ರಕ್ಷಣೆ ಕೊಡಬಲ್ಲಂತ ಒಂದು ವಿಶೇಷವಾಗಿರುವಂಥ ರಕ್ಷಣೆಯನ್ನು ಕೊಡಬಲ್ಲಂಥ ಶಕ್ತಿ ಅದು ಅಂತ ಹೇಳ್ತಾರೆ. ಹೀಗಾಗಿ ಅದು ಶಕ್ತಿಯ ಪ್ರತೀಕ. ಇದೇನೂ ಅಲ್ಲ, ನನಗಿದ್ಯಾವುದೂ ಬೇಡ, ನಾನು ಬರೀ ಭಾಷೆಯ ದೃಷ್ಟಿಯಿಂದಲೇ ದುರ್ಗಾ ಸಪ್ತಶತಿಯನ್ನು ನೋಡ್ತೀನಿ ಅಂತಾದರೆ ಅದೊಂದು ಅದ್ಭುತವಾಗಿರುವಂಥ ಕಾವ್ಯ. ಆ ಕಾವ್ಯವನ್ನು, ಆ ಕಾವ್ಯದ ಮನೋಹರವಾಗಿರುವಂಥ ಸ್ವರೂಪವನ್ನು ನಾವು ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತೆ. ಹೀಗಾಗಿ ದುರ್ಗಾ ಸಪ್ತಶತಿಯನ್ನು ಯಾರು ಪಾರಾಯಣ ಮಾಡಬೇಕು ಅಂತ ಬಯಸ್ತಾರೋ ಅವರಿಗೆ ಅನೇಕ ದಿಕ್ಕುಗಳಿಂದ ಇದು ಲಾಭದಾಯಕ ಕೂಡ ಹೌದು. ದುರ್ಗಾಸಪ್ತಶತಿ ಅತ್ಯಂತ ಪರಮ ಪವಿತ್ರವಾದ್ದು ಅಂತ ಕೂಡ ಹೇಳ್ತಾರೆ. ನಾನು ಮುಂದೆ ಹೋಗುವಾಗ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ದುರ್ಗಾ ಸಪ್ತಶತಿಯಲ್ಲಿ 700 ಶ್ಲೋಕಗಳಿವೆ ಅಂತ ನಾನು ಹೇಳಿದೆ. 700 ಶ್ಲೋಕಗಳು ಅಂತಂದರೆ ಹೇಗೆ? ಈಗ ಭಗವದ್ಗೀತೆಯಲ್ಲೂ 700 ಶ್ಲೋಕಗಳಿವೆ ಅಂತ ಹೇಳ್ತಾರಲ್ಲ, ಆ 700 ಶ್ಲೋಕಗಳು ಪ್ರತ್ಯೇಕವಾಗಿ ನಮ್ಗೆ ಸಿಗತ್ತೆ. ಆದರೆ ದುರ್ಗಾ ಸಪ್ತಶತಿಯಲ್ಲಿ 700 ಶ್ಲೋಕಗಳಿವೆಯಾ ಅಂತ ಕೇಳಿದರೆ ಡೆಫಿನೆಟ್ಲಿ 700 ಶ್ಲೋಕಗಳು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಮಾರ್ಕಂಡೇಯ ಉವಾಚ ಅನ್ನೋದು ಕೂಡ ಇಲ್ಲಿ ಒಂದು ಶ್ಲೋಕವಾಗಿ ಗುರುತಿಸಲ್ಪಡತ್ತೆ.
ದೇವ್ಯುವಾಚ ಅನ್ನೋದು ಒಂದು ಶ್ಲೋಕವಾಗಿ ಗುರುತಿಸಲ್ಪಡತ್ತೆ. ದೇವಾ ಊಚುಹು, ದೇವತೆಗಳು ಹೇಳಿದರು ಅಂತ ಹೇಳೋದು ಕೂಡ ಒಂದು ಶ್ಲೋಕವಾಗಿ ಗುರುತಿಸಲ್ಪಡತ್ತೆ. ಋಷಿರುವಾಚ ಅನ್ನೋದು ಕೂಡ ಒಂದು ಶ್ಲೋಕವಾಗಿ ಗುರುತಿಸಲ್ಪಡತ್ತೆ. ಈ ಥರ ದೇವಿಯುವಾಚ, ಋಷಿರುವಾಚ, ಮಾರ್ಕಂಡೇಯ ಉವಾಚ ಅವೆಲ್ಲವೂ ಸೇರಿದ್ರೆ 58ಕ್ಕೂ ಹೆಚ್ಚು ಉವಾಚಗಳಿವೆ, ಅಷ್ಟು ಶ್ಲೋಕಗಳು ಅಂತ ಲೆಕ್ಕಕ್ಕೆ ಬರುತ್ತೆ. ಹಾಗಿದ್ಮೇಲೆ 700 ಶ್ಲೋಕಗಳ ಅಂತ ಕೇಳಿದ್ರೆ 700 ಶ್ಲೋಕಗಳಲ್ಲ. ಇದಾದ್ಮೇಲೆ ಈ ದುರ್ಗಾ ಸಪ್ತಶತಿಯಲ್ಲಿ ನಾವು ಈಗ ಲಲಿತಾ ಸಹಸ್ರನಾಮ ಸ್ತೋತ್ರ ಅಂತ ಕರಿತೀವಿ. ಅದರ ಅರ್ಥ ಏನು ಅಂತಂದ್ರೆ ದೇವಿಯ 1000 ನಾಮಗಳಿವೆ ಅಂತ ಹೇಳ್ತಾರೆ. ಲಲಿತಾ ತ್ರಿಶತಿ ಅಂತೊಂದು ಒಂದು ಶ್ಲೋಕಗಳ ಗುಚ್ಛ ಇದೆ, ಅಲ್ಲಿ 300 ನಾಮಗಳಿವೆ. ಹಾಗಿದ್ಮೇಲೆ ದುರ್ಗಾಸಪ್ತಶತಿ ಅಂತ ಕೇಳಿದ್ರೆ 700 ನಾಮಗಳ ಖಂಡಿತವಾಗಿಯೂ ಅಲ್ಲ. ಇಡೀ ಉದ್ದಕ್ಕೂ ಕೂಡ ದುರ್ಗೆಯ ಭಿನ್ನ ಭಿನ್ನ ಸ್ವರೂಪಗಳ ಅನಾವರಣಗೊಳ್ತಾ ಹೋಗುತ್ತೆ ಅನ್ನೋದು ನಿಜವಾದ್ರೂ ಕೂಡ ಎಲ್ಲವೂ ದುರ್ಗೆಯ ನಾಮಗಳೇ ಅಲ್ಲ. ಉಲ್ಟಾ ದುರ್ಗೆಯ ರಾಕ್ಷಸರ ಸಂಹಾರದ ಕಥನ ಇದರಲ್ಲಿದೆ. ಮತ್ತು ಸಪ್ತಶತಿ ಅನ್ನುವಂಥ ಹೆಸರು ಹೇಗೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಇಡೀ ದುರ್ಗಾ ಸಪ್ತಶತಿಯನ್ನು ಯಾರು ಪ್ರತಿನಿತ್ಯ ಓದ್ತಿರ್ತಾರೋ ಅಥವಾ ಪಾರಾಯಣ ಮಾಡ್ತಾರೋ ಅವ್ರಿಗೆ ಗೊತ್ತಿದೆ, ಇದರಲ್ಲಿ 57 58 ಉವಾಚಗಳು ಬರುತ್ತೆ. ಉವಾಚಗಳು ಅಂತಂದ್ರೆ Devi ಉವಾಚ, ಋಷಿರುವಾಚ ಅಂತ ಋಷಿ ಹೇಳಿದ್ರು, Devi ಹೇಳಿದ್ಲು ಅನ್ನುವಂಥ ಉವಾಚಗಳು ಬರುತ್ತೆ 58 ಬಾರಿ. 44 ಅರ್ಧ ಶ್ಲೋಕಗಳಿವೆ. ಅರ್ಧ ಶ್ಲೋಕಗಳು ಅಂದ್ರೆ ಅರ್ಧ ಪಾದ, ಎರಡು ಪಾದಗಳು ಸೇರಿದೆ ಒಂದು ಶ್ಲೋಕ ಆಗತ್ತೆ ಅಂತ ಆದ್ರೆ ಅದರ ಒಂದು ಪಾದ ಅಥವಾ ಅರ್ಧ ಪಾದ ಅದು ಕೂಡ ಒಂದು ಶ್ಲೋಕವಾಗಿ ಕನ್ಸಿಡರ್ ಆಗುತ್ತೆ. ಅಂಥದ್ದು 44 ಅರ್ಧ ಶ್ಲೋಕಗಿದೆ. ಆಮೇಲೆ ಇದರಲ್ಲಿ ಐದನೇ ಅಧ್ಯಾಯ ದೇವಿಯೊಂದಿಗೆ ದೂತನ ಸಂವಾದ, ಅದರಲ್ಲಿ ಅನೇಕ ಶ್ಲೋಕಗಳು ಬರ್ತವೆ. ನಮಗೂ ಗೊತ್ತಿದೆ, ನಾವು ಬಹಳ ಬಾರಿ ಕೇಳಿದ್ದೀವಿ, ಯಾ Devi ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳ್ತೀವಲ್ಲ, ಇದು ಒಂದು ಶ್ಲೋಕ ಅಂತ ಕನ್ಸಿಡರ್ ಆಗೋದಿಲ್ಲ, 3 ಶ್ಲೋಕ ಅಂತ ಕನ್ಸಿಡರ್ ಆಗತ್ತೆ. ನೀವು ಒಂದು ಬಾರಿ ಹೇಳಿದ್ರೆ 3 ಶ್ಲೋಕವನ್ನ ಹೇಳಿದಂತೆ ಆಗತ್ತೆ ಅಂತ ಸಪ್ತಶತಿಯಲ್ಲಿ ಹೀಗೆಲ್ಲ ಸೇರ್ಕೊಂಡಿದೆ. ಅಂದ್ರೆ 58 ಉವಾಚ, 44 ಅರ್ಧ ಶ್ಲೋಕ, ಆಮೇಲೆ ಅನೇಕ ತ್ರಿವರ್ತಗಳು, ಈ 3 ಶ್ಲೋಕ ಅಂತ ಕನ್ಸಿಡರ್ ಆಗುವಂತ ಈ ತ್ರೈವರ್ತಗಳು, ಇವೆಲ್ಲ ಸೇರ್ಕೊಂಡು ದುರ್ಗಾ ಸಪ್ತಶತಿಯಲ್ಲಿ 700 ಶ್ಲೋಕಗಳಿವೆ ಅಂತ ಹೇಳ್ತಾರೆ. ಹಾಗಿದ್ರೆ ಇದನ್ನ 700 ನಾಮಗಳು ಅಂತ ಕರೀಲಿಕ್ಕಾಗೋದಿಲ್ಲ, 700 ಶ್ಲೋಕಗಳು ಅಂತ ಕರೀಲಿಕ್ಕಾಗೋದಿಲ್ಲ. ಹಿರಿಯರೊಬ್ರು ಬಹಳ ಚೆನ್ನಾಗಿ ಹೇಳಿದ್ರು, ಇದು ಶ್ಲೋಕಗಳು ಅಲ್ಲ, ಇದು ನಾಮಗಳು ಅಲ್ಲ, ಇದನ್ನ ಶ್ಲೋಕ ಮಂತ್ರಗಳು ಅಂತ ಕರಿಬೋದು. ಪ್ರತ್ಯೇಕವಾಗಿ ಮಂತ್ರಗಳಂತೆಯೂ ಇಲ್ಲ ಇವು, ಆದ್ರೆ ಇದನ್ನ ಶ್ಲೋಕ ಮಂತ್ರಗಳು ಅಂತ ಕರಿಬೋದು. ಪ್ರತಿಯೊಂದು ಶ್ಲೋಕವು ಒಂದು ಮಂತ್ರವಾಗಿ ಪರಿಗಣಿಸಲ್ಪಡತ್ತೆ. ಹೀಗಾಗಿ ದುರ್ಗೆಯ ಹೆಸರಲ್ಲಿ ಚಂಡಿ ಹೋಮವನ್ನ ಮಾಡಬೇಕಾದಾಗ ಪ್ರತಿಯೊಂದು ಶ್ಲೋಕವನ್ನು ಹೇಳಿದ ನಂತರ ಅದರೊಂದಿಗೆ ಸ್ವಾಹ ಮಾಡ್ತಾ ಆ ಅನ್ನ ಅರ್ಪಿಸುವಂತ ಪ್ರಕ್ರಿಯೆ ನಡೆಯುತ್ತೆ. ಹೀಗಾಗಿ ಅತ್ಯಂತ ಶಕ್ತಿಯುತವಾದ್ದು. ನಾವು ಓದುವವರೆಲ್ಲರೂ ಕೂಡ ಸಾಕ್ಷಾತ್ ದುರ್ಗೆಯ ಕುರಿತ ಮಂತ್ರಗಳನ್ನೇ ಹೇಳ್ತಾ ಇದ್ದೀವಿ ಎನ್ನುವಂಥ ಭಾವದಿಂದ ಇದರ ಕುರಿತಂತೆ ಹೇಳಲಾಗತ್ತೆ. ಹೀಗಾಗಿ ಯಾರ್ಯಾರು ದುರ್ಗಾ ಪಾರಾಯಣ ಮಾಡ್ತಾರೋ ಇವರೆಲ್ಲರೂ ಮನಸ್ಸಲ್ಲಿ ಇಟ್ಕೊಳ್ಳಿ, ನಾವು ಬರೀ ದುರ್ಗೆಯ ನಾಮಗಳನ್ನು ಹೇಳ್ತಾ ಇಲ್ಲ, ದುರ್ಗೆಯ ಸಾಧನೆಗಳನ್ನಷ್ಟೇ ಹೇಳ್ತಾ ಇಲ್ಲ, ರಾಕ್ಷಸರ ಸಂಹಾರದ ಕಥನ ಓದ್ತಾ ಇಲ್ಲ. ಉಲ್ಟಾ ನಾವು ದುರ್ಗಾ ಸಪ್ತಶತಿಯ ಮೂಲಕ ದುರ್ಗೆಯ ಮಂತ್ರಗಳನ್ನ, ಆ ದುರ್ಗೆಗೆ ಸಂಬಂಧಪಟ್ಟ ಮಂತ್ರಗಳನ್ನ ಉಚ್ಚರಿಸ್ತಾ ಇದ್ದೀವಿ ಅಂತ ಭಾವಿಸಬಹುದು ಅಂತ ಹೇಳ್ಕೊಳ್ಬಹುದು. ದುರ್ಗಾಸಪ್ತಶತಿ ಪರಮ ಪವಿತ್ರವಾದ್ದು ಅನ್ನೋದನ್ನ ದುರ್ಗಾಸಪ್ತಶತಿ ಆರಂಭದಲ್ಲೇ ಹೇಳ್ಕೊಳ್ಳುತ್ತೆ. ಅದು ಹೇಗೆ ಹೇಳುತ್ತೆ ಅಂತಂದ್ರೆ, ಸ್ತೋತ್ರಂ ವೈ ಚಂಡಿಕಾಯಾಸ್ತು ತಚ್ಚ ಗುಪ್ತಂಚಕಾರ ಸಹ ಸಮಾಪ್ನೋತಿ ಸುಪುಣ್ಯೇನ ತಾಂ ಯಥಾವನ್ ನಿಯಂತ್ರಣ. ಈ ಸ್ತೋತ್ರವನ್ನ ಗುಪ್ತವಾಗಿಟ್ಕೊಂಡು ಕಾಪಾಡಲಾಗಿದೆ. ಯಾರು ಭಾಗ್ಯವಂತರೋ ವಿಧಿವತ್ತಾಗಿ ನಿಯಂತ್ರಿಸಲ್ಪಟ್ಟ ಈ ಸಪ್ತಶತಿಯನ್ನು ಅಂಥವರು ಮಾತ್ರ ಪಡ್ಕೊಳ್ತಾರೆ ಅಂತ. ಎಲ್ರಿಗೂ ಸಪ್ತಶತಿಯ ಭಾಗ್ಯ ಇಲ್ಲ, ಇದು ಗುಪ್ತವಾಗಿ ಕಾಪಾಡಲ್ಪಟ್ಟಿದೆ. ಇದು ಏನು ತುಂಬ ಏನು ಸುಪುಣ್ಯೇನ, ಯಾರು ಪುಣ್ಯದ ಕಾರಣಕ್ಕೋಸ್ಕರ ಇದನ್ನ ಇಟ್ಕೊಂಡಿರ್ತಾರೋ ಅಂಥವ್ರು ಮಾತ್ರ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ವಿಧಿವತ್ತಾಗಿ ನಿಯಂತ್ರಿಸಲ್ಪಟ್ಟಿದೆ ಇದು ಅಂತ ಕೂಡ ಹೇಳ್ತಾರೆ. ಹೀಗಾಗಿ ದುರ್ಗಾ ಸಪ್ತಶತಿಯನ್ನ ಪಾರಾಯಣ ಮಾಡುವಾಗಲೂ ಕೂಡ ಬಹಳ ಎಚ್ಚರಿಕೆಯಿಂದ ಮಾಡಬೇಕು ಅಂತೆಲ್ಲ ಚೌಕಟ್ಟನ್ನು ಯಾಕೆ ಹಾಕ್ತಾರೆ ಅಂತಂದ್ರೆ, ಆರಂಭದಲ್ಲೇ ತುಂಬ ಸ್ಪಷ್ಟವಾಗಿ ಈ ಮಾತನ್ನ ಹೇಳಿರೋದ್ರಿಂದ. ಹಿಂಗೆ ಹೇಳಿದ ನಂತರ ಅದೇ ದುರ್ಗಾ ಸಪ್ತಶತಿಯ ಕೀಲಕದಲ್ಲಿ ಹೇಳ್ತಾರೆ, ನಚ ಏವ ಅಪ್ಯಟತಸ್ಯ ಭಯಂ ಕ್ವಾಪಿ ಹಿ ಜಾಯತೆ ನಾಪಮೃತ್ಯುವಶಂ ಯಾತಿ ಮೃತೋ ಮೋಕ್ಷಮವಾಪ್ನುಯಾತ್. ಯಾರು ಈ ದುರ್ಗಾ ಸಪ್ತಶತಿಯನ್ನ ಪಾರಾಯಣ ಮಾಡ್ತಿರ್ತಾರೋ ಅವ್ರು ಎಲ್ಲಂದ್ರೆ ಅಲ್ಲಿ ಅಲ್ದಾಡ್ತಾ ಇದ್ದಾಗ್ಲೂ ಕೂಡ ಅವನಿಗೆ ಲವಲೇಶ ಮಾತ್ರವೂ ಭಯವಾಗದು. ಹಾಗೆ ಭಯವಾಗದು ಅಂತ ಅಷ್ಟೇ ಅಲ್ಲ, ಅವನ ಬಳಿಗೆ ಮೃತ್ಯು ಬರುವುದಿಲ್ಲ. ಮೃತ್ಯು ಬಂದರೂ ಅಕಸ್ಮಾತ್ ಮೃತ್ಯು ಅವನನ್ನು ಕರ್ಕೊಂಡು ಹೋದರೂ ಕೂಡ ಅವನು ಮೋಕ್ಷವನ್ನ ಪಡ್ಕೊಳ್ತಾನೆ ಅಂತ ದುರ್ಗಾಸಪ್ತಶತಿ ತುಂಬ ಸ್ಪಷ್ಟವಾಗಿ ಹೇಳತ್ತೆ. ಅದು ಹೇಗೆ, ಅದು ಏನು ಮಾಡುತ್ತೆ ಅನ್ನೋ ವಿಚಾರವನ್ನು ನಾವು ಉದ್ದಕ್ಕೂ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ದುರ್ಗಾ ಸಪ್ತಶತಿಯಲ್ಲಿ 700 ಶ್ಲೋಕಗಳನ್ನು ನಾವು ಪೂರ್ತಿ ಓದೋಕ್ಕಿಂತ ಮುಂಚೆ ಆರಂಭದಲ್ಲಿ ಮೂರು ಸಂಗತಿಗಳು ಬರ್ತವೆ. ಒಂದು ಕವಚ, ಮತ್ತೊಂದು ಅರ್ಗಲ, ಮತ್ತೊಂದು ಕೀಲಕ. ಈ ಮೂರು ಸ್ತೋತ್ರಗಳ ಗುಚ್ಛವೇ. ಕವಚ ಅನ್ನುವಂಥ ಈ ಸ್ತೋತ್ರಗಳ ಗುಚ್ಛ ದುರ್ಗೆಯನ್ನ ಪ್ರಾರ್ಥಿಸಿಕೊಳ್ಳುತ್ತೆ. ಆ ಪ್ರಾರ್ಥನೆಯಲ್ಲಿ ಏನಿದೆ ಅಂತಂದ್ರೆ, ನೀನು ನನ್ನ ಕೂದಲಲ್ಲಿ ಹೀಗೆ ನೆಲೆಸಿ ನನ್ನನ್ನು ರಕ್ಷಿಸು, ನೀನು ನನ್ನ ಬಾಹುಗಳಲ್ಲಿ ನೆಲೆಸಿ ನನ್ನನ್ನು ರಕ್ಷಿಸು, ನೀನು ನನ್ನ ತೊಡೆಯಲ್ಲಿ ನೆಲೆಸಿ ನನ್ನನ್ನು ರಕ್ಷಿಸು, ನೀನು ನನ್ನ ದೇಹದ ಅಂಗಾಂಗಗಳನ್ನು ಹೇಳ್ತಾ ಇಲ್ಲೆಲ್ಲವೂ ಕೂಡ ನೆಲೆಸಿ ನನ್ನ ರಕ್ಷಣೆ ಮಾಡು, ಒಂದು ಚೌಕಟ್ಟನ್ನು ನನಗೆ ಕೊಡು, ನಾನು ಉದ್ದಕ್ಕೂ ದುರ್ಗಾ ಸಪ್ತಶತಿಯ ಪಾರಾಯಣ ಏನು ಮಾಡ್ತಿದ್ದೀನಿ, ಇದಕ್ಕೆ ನನಗೆ ರಕ್ಷಣೆ ಕೊಡು ಅಂತ ಕವಚವಾಗಿ ನೀ ನಿಲ್ಲು ಅಂತ ಪ್ರಾರ್ಥಿಸುವಂಥ ಪ್ರಕ್ರಿಯೆ ಆರಂಭದಲ್ಲಿ ನಡೆಯುತ್ತೆ. ಎರಡನೇದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಂಗತಿ ಅದೇನು ಅಂತಂದ್ರೆ, ಅರ್ಗಲಾ ಸ್ತೋತ್ರಂ ಅಂತ ಕರೀತಾರೆ. ಈ ಅರ್ಗಲಾ ಸ್ತೋತ್ರ, ಅರ್ಗಲ ಅಂತಂದ್ರೆ ಈ ನಾವು ಮನೆಯಲ್ಲಿ ಲ್ಯಾಚ್ ಹಾಕ್ತೀವಲ್ಲ, ಅದನ್ನ ಅರ್ಗಲ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಲ್ಯಾಚ್ ಹಾಕೋದು ಅಂತಂದ್ರೆ ಏನು, ಚಿಲ್ಕ ಹಾಕ್ತೀವಿ, ಚಿಲ್ಕ ಅಂತ ಕರಿತೀವಲ್ಲ, ಅದನ್ನ ಅರ್ಗಲ ಅಂತ ಕರೀತಾರೆ. ಅಥವಾ ಅರ್ಗಲ ಅಂತಂದ್ರೆ ನಮಗೆ ಬರುವಂತ ಬದುಕಿನಲ್ಲಿ ಬರುವಂತ ಅಡೆತಡೆಗಳನ್ನು ಕೂಡ ಅರ್ಗಲ ಅಂತ ಕರೀತಾರೆ. ಈ ಅರ್ಗಲ ಸ್ತೋತ್ರವನ್ನ ನೀವು ನೋಡಿದಾಗ ಗೊತ್ತಾಗುತ್ತೆ, ಈ ಕವಚದ ನಂತರ ಬರುವಂತ ಈ ಅರ್ಗಲ ಸ್ತೋತ್ರ ಅದು ಲೌಕಿಕವಾಗಿ ನಾವು ಏನೇನು ಗಳಿಸಬೇಕೋ ಅವೆಲ್ಲವುಗಳ ವಿವರಣೆ ಅದರಲ್ಲಿದೆ. ನಾವು ದುರ್ಗೆಯನ್ನು ಪ್ರಾರ್ಥಿಸ್ತೀವಿ. ಹೇಗೆ ಪ್ರಾರ್ಥನೆ ಮಾಡ್ತೀವಿ ಅಂತಂದ್ರೆ, ವಂದಿತಾಂಗ್ರಿ ಯುಗೆ Devi ಸರ್ವ ಸೌಭಾಗ್ಯದಾಯಿನಿ ರೂಪಂದೇಹಿ ಜಯಂದೇಹಿ ಯಶೋದೇಹಿ ದ್ವಿಷೋಜಹಿ. ನನಗೆ ರೂಪವನ್ನು ಕೊಡು, ನನಗೆ ಜಯವನ್ನು ಕೊಡು, ಯಶಸ್ಸನ್ನು ಕೊಡು, ನನ್ನ ಶತ್ರುಗಳ ಮೇಲೆ ನನಗೆ ವಿಜಯವನ್ನು ತಂದು ಕೊಡು. ಯಾರನ್ನ? ವಂದಿತಾಂಗ್ರಿ ಯುಗೆ Devi ಸರ್ವ ಸೌಭಾಗ್ಯದಾಯಿನಿ. ಹೇ ದೇವಿಯೇ, ಎಲ್ಲರಿಂದಲೂ ನಮಸ್ಕರಿಸಲ್ಪಟ್ಟ ಚರಣಗಳುಳ್ಳಂತ ದೇವಿಯೇ, ಸಕಲ ಸೌಭಾಗ್ಯವನ್ನು ಕೊಡುವಂತ ನೀನು ನನಗೆ ರೂಪವನ್ನು ಕೊಡು, ರೂಪಂದೇಹಿ ಜಯಂದೇಹಿ, ಜಯವನ್ನು ತಂದು ಕೊಡು, ಯಶಸ್ಸನ್ನು ಕೊಡು ಮತ್ತು ಶತ್ರುಗಳನ್ನು ನಾಶ ಮಾಡು ಅಂತ ಪ್ರಾರ್ಥಿಸ್ತಾರೆ. ನೀವು ಉದ್ದಕ್ಕೂ ಈ ಅರ್ಗಲಾ ಸ್ತೋತ್ರವನ್ನು ಓದ್ತಾ ಹೋದರೆ ಗೊತ್ತಾಗುತ್ತೆ, ಲೌಕಿಕವಾಗಿ ನಾವು ಏನೇನು ಗಳಿಸ್ಕೊಳ್ಬೇಕೋ ಅವೆಲ್ಲವನ್ನೂ ಕೊಡುವಂತ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಯಾವಾಗ ಲೌಕಿಕವಾಗಿ ಸಿಗಬೇಕೆಲ್ಲ ಸಿಕ್ತೋ ಅದು ಅರ್ಗಲಾ ಸ್ತೋತ್ರದ ಮೂಲಕ ಪಡ್ಕೊಂಡ್ವೋ, ಈಗ ಅಲೌಕಿಕವಾದ್ದನ್ನು ಪಡಿಬೇಕಲ್ಲ, ಯಾವುದೂ ಈ ಹೊರ ಜಗತ್ತಿಗೆ ಸಂಬಂಧ ಪಡದೆ ನಮ್ಮ ಅಂತರ್ಮನಸ್ಸಿಗೆ ಮಾತ್ರ ಸೇರಿದೆಯೋ ಅಂಥದನ್ನು ಪಡ್ಕೊಳ್ಳೋದನ್ನ ಕೀಲಕ ಸ್ತೋತ್ರಗಳಲ್ಲಿ ಸೇರಿಸಿದ್ದಾರೆ. ವಾಸ್ತವ ಕೀಲಕ ಅಂತಂದ್ರೆ ಏನ್ ಗೊತ್ತಾ? ಕೀಲಿಕೈ, ಇದನ್ನ ಕೀಲಕ ಅಂತ ಕರೀತಾರೆ. ನಾವೀಗ ಅಬ್ಸ್ಟ್ಯಾಕಲ್ಸ್ ದಾಟಿಯಾಗಿದೆ. ಈ ಎಷ್ಟು ಚೆನ್ನಾಗಿ ಈ ದುರ್ಗಾ ಸಪ್ತಶತಿಯನ್ನ ಕಲ್ಪನೆ ಅಥವಾ ಅದು ಎಷ್ಟು ಸುಂದರವಾಗಿದೆ ಅಂತಂದ್ರೆ, ಮೊದಲು ನಮಗೊಂದು ಕವಚ ಹಾಕಿ ಕೊಟ್ಟರು, ನಮಗೊಂದು ಒಂದು ರಕ್ಷಣೆಯನ್ನ ನಾವು ದೇವಿಯ ಮೂಲಕ ಪಡ್ಕೊಂಡ್ವಿ. ಎರಡನೇದು, ಲೌಕಿಕವಾದ ಏನ್ ಭಾಗ್ಯ ಪಡ್ಕೊಳ್ಬೇಕಾಗಿದೆಯೋ ಅದನ್ನು ಕೊಟ್ಬಿಡು ಅಂತ ಆಕೆಯನ್ನು ಕೇಳ್ಕೊಂಡಾಯ್ತು. ಆಕೆ ಅದನ್ನು ಕೊಡ್ತಾಳೆ. ರೂಪ, ಜಯ, ಯಶಸ್ಸು ಮತ್ತು ಶತ್ರುಗಳ ವಿರುದ್ಧ ಗೆಲುವು ಇವೆಲ್ಲವನ್ನೂ ಪಡ್ಕೊಂಡಾಯ್ತು. ಇದಾದ ನಂತರ ನಾವು ಈ ನನ್ನ ಮತ್ತು ಭಗವಂತನ ನಡುವೆ ಇರುವಂಥ ಈ ಅಲೌಕಿಕವಾದ ಒಂದು ಕೋಣೆ ಇದೆಯಲ್ಲ, ಆ ಕೋಣೆಯ ಕೀ ತೆಗಿಲಿಕ್ಕೋಸ್ಕರ ನಾವೊಂದು ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆ ಕೀಲಕಂ ಅಂತ ಕರೀತಾರೆ. ಈ ಕೀಲಕದ ಶ್ಲೋಕಗಳು ಅದು ಹೇಗಿವೆ ಅಂತಂದ್ರೆ, ಈ ಲೌಕಿಕ ಭಾಗ್ಯವನ್ನು ಪಡ್ಕೊಳ್ಳುವಂಥ ಶ್ಲೋಕಗಳು ತುಂಬ ಸರಳವಾಗಿವೆ, ಸರಳವಾಗಿ ಅರ್ಥೈಸ್ಕೊಳ್ಬೋದು. ಆದರೆ ಕೀಲಕ ಹಾಗಿಲ್ಲ. ಕೀಲಕ ಸ್ವಲ್ಪ ವಿಶೇಷವಾಗಿರುವಂಥ ಮಂತ್ರಗಳು. ಇದರಲ್ಲಿ ಏನೆಲ್ಲ ಹೇಳ್ತಾರೆ ಅಂತಂದ್ರೆ, ನಾವು ಏನೆಲ್ಲ ಪಡ್ಕೋಬಹುದು, ಅತ್ಯಂತ ಮೋಕ್ಷಕವಾದ ಮೋಕ್ಷಪ್ರದವಾಗಿರುವಂಥ ಸಂಗತಿಗಳನ್ನು ಹೇಗೆ ಪಡ್ಕೊಳ್ಬೋದು ಅನ್ನೋದನ್ನು ಇದರಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಲಾಗತ್ತೆ. ನಾನು ಆಗಲೇ ಹೇಳಿದಂತೆ ನಾವು ನಾಪಮೃತ್ಯುವಶಂ ಯಾತಿ ಮೃತೋ ಮೋಕ್ಷಮವಾಪ್ನುಯಾತ್. ಯಾರು ನಿರಂತರವಾಗಿ ದುರ್ಗಾ ಸಪ್ತಶತಿಯನ್ನ ಜಪ ಮಾಡ್ತಿರ್ತಾರೋ ಅಥವಾ ಅದನ್ನು ಪಾರಾಯಣ ಮಾಡ್ತಿರ್ತಾರೋ ಅವರಿಗೆ ಮೃತ್ಯು ಹತ್ತಿರ ಬರೋದಿಲ್ಲ. ಅಕಸ್ಮಾತ್ ಮೃತ್ಯು ಬಂದರೂ ಕೂಡ ಮೋಕ್ಷ ಸಿದ್ಧಿಸತ್ತೆ ಅಂತ ಹೇಳಲಾಗತ್ತೆ. ಅಂದರೆ ಕೀಲಕವನ್ನು ಹೇಳೋ ಮೂಲಕ, ಕವಚವನ್ನು ಕೇಳ್ಕೊಳ್ಳೋ ಮೂಲಕ ರಕ್ಷಣೆ ಪಡ್ಕೊಂಡ್ವಿ, ಅರ್ಗಲಾ ಸ್ತೋತ್ರದ ಮೂಲಕ ಲೌಕಿಕ ಭಾಗ್ಯವನ್ನು ಪಡ್ಕೊಂಡಾಯ್ತು. ಕೀಲಕ ಸ್ತೋತ್ರವನ್ನು ಹೇಳ್ಕೊಳ್ಳೋ ಮೂಲಕ ಭಗವಂತ ಮತ್ತು ನಮ್ಮ ನಡುವೆ ಇರಬಹುದಾಗಿರುವಂಥ ಅಡ್ಡಲಾಗಿರುವಂಥ ಬಾಗಿಲನ್ನು ತೆರೆಯೋದಕ್ಕೆ ಕೀಲಿಕೈಯಿನ ಮೂಲಕ ನಾವು ಅದನ್ನು ತೆರೆದುಕೊಳ್ಳುವಂಥ ಪ್ರಯತ್ನ ಮಾಡಿದ್ವಿ ಅಂತ. ಇದು ದುರ್ಗಾ ಸಪ್ತಶತಿಯ ವೈಶಿಷ್ಟ್ಯ. ಹೀಗಾಗಿ ಈ ಮೂರನ್ನೂ ಓದಿದ ನಂತರ ನಾವು ದುರ್ಗಾ ಸಪ್ತಶತಿಗೆ ಎಂಟ್ರ್ ಮಾಡ್ತೀವಲ್ಲ, ಎಂಟ್ರ್ ಮಾಡಿದಾಗ ಅದು ತನ್ನಂತಾನು ಅನೇಕ ಸ್ವರೂಪಗಳಲ್ಲಿ ಅನಾವರಣ ಮಾಡ್ಕೊಳ್ತಾ ಹೋಗುತ್ತೆ. ಮಾರ್ಕಂಡೇಯ ಪುರಾಣದಲ್ಲಿ ದುರ್ಗಾಸಪ್ತಶತಿ ಒಂದು ಕೂಸಾಗಿ ಬಂದಿದೆ. ಅಂದರೆ 9000 ಶ್ಲೋಕಗಳಲ್ಲಿ 700 ಶ್ಲೋಕಗಳ ಗುಚ್ಛ. ನಂಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ, ನನ್ನನ್ನು ಸೇರಿದಂತೆ ಮಾರ್ಕಂಡೇಯ ಪುರಾಣ ನಾವು ಓದಿದೀವೋ ತಿಳ್ಕೊಂಡಿದ್ದೀವೋ, ಆದರೆ ಈ ದೇಶದ ಜಗತ್ತಿನ ಮೂಲೆ ಮೂಲೆಯ ಬಹುತೇಕರು ದುರ್ಗಾ ಸಪ್ತಶತಿಯನ್ನು ಅರ್ಥಕೊಂಡಿದ್ದಾರೆ. ಇದು ಹೇಗಿದೆ ಅಂತಂದರೆ, ನಾನು ಆಧುನಿಕ ಜಗತ್ತಿಗೆ ಕನೆಕ್ಟ್ ಮಾಡೋದಾದರೆ 19ನೇ ಶತಮಾನದ ಕೊನೆಯ ಭಾಗದಲ್ಲಿ ಬಂಕಿಂ ಚಂದ್ರ ಚಟರ್ಜಿಯವರು ಒಂದು ಗೀತೆಯನ್ನು ಬರೀತಾರೆ. ಆ ಗೀತೆಯನ್ನು ವಂದೇ ಮಾತರಂ ಗೀತೆ ಅಂತ ನಾವು ಕರಿತೀವಿ. ಮೊದಲು ಗೀತೆಯನ್ನು ಬರೀತಾರೆ. ಆ ಗೀತೆ ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ಆ ಗೀತೆ ಅವರಿಗೆ ಉನ್ನತಾವಸ್ಥೆಯಲ್ಲಿದ್ದಾಗ ಸಿದ್ಧಿಸಿದ್ದು ಅಂತ ಹೇಳ್ತಾರಲ್ಲ, ಆ ಗೀತೆ ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ಬಂಕಿಮರು ಆ ನಂತರ ಆ ಗೀತೆಯನ್ನ ತೊಟ್ಟಿಲಾಗಿ ತೂಗಲಿಕ್ಕೋಸ್ಕರ ಆ ಗೀತೆಯ ತೊಟ್ಟಿಲಾಗಿ ಒಂದು ವಿಶೇಷವಾಗಿರುವಂಥ ಕಾದಂಬರಿಯನ್ನೇ ಬರೀತಾರೆ, ಆನಂದಮಠ. ಅದೆಷ್ಟು ಜನಕ್ಕೆ ನಮ್ಮಲ್ಲಿ ಆನಂದಮಠ ಕಾದಂಬರಿ ಓದಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ವಂದೇ ಮಾತರಂ ಗೀತೆಯ ಪರಿಚಯ ಎಲ್ರಿಗೂ ಹೇಗಿದೆಯೋ ಹಾಗೆ ಮಾರ್ಕಂಡೇಯ ಪುರಾಣದಲ್ಲಿ ಒಂದು ಸಣ್ಣ ಭಾಗವಾಗಿ ಬಂದಿರುವಂಥ ಈ ದುರ್ಗಾ ಸಪ್ತಶತಿಯನ್ನ ಇವತ್ತು ಜಗತ್ತಿನ ಲಕ್ಷಾಂತರ ಜನ ಪಾರಾಯಣ ಮಾಡುವಂಥದ್ದು ಅತ್ಯಂತ ವಿಶಿಷ್ಟವಾದ್ದು. ಹೇಗೆ ದುರ್ಗಾ ಸಪ್ತಶತಿಯ ಆರಂಭವಾಗತ್ತೆ ಅನ್ನೋದು ನಾವು ಗಮನಿಸಬೇಕಾಗಿರುವಂಥ ಸಂಗತಿ. ನನ್ನ ದೇಶದಲ್ಲಿ, ನಮ್ಮ ಧರ್ಮದಲ್ಲಿ ಪ್ರತಿಯೊಂದನ್ನು ಹೇಳಬೇಕಾದಾಗ ನಾನು ಹೇಳ್ತೀನಿ ನೀನು ಕೇಳು ಅಂತ ಹೇಳುವಂಥ ರೂಢಾಗಿರುವಂಥ ಮೆಥಡ್ ಇಲ್ಲ. ನಾನು ಹೇಳಿದ್ದೆ ನೀನು ಫಾಲೋ ಮಾಡಲೇಬೇಕು ಅಂತ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿ ವಿವರಿಸುವಂಥ ಪ್ರಯತ್ನ ಮಾಡ್ತಾರೆ. ಕೊನೆಯಲ್ಲಿ ಶ್ರೀಕೃಷ್ಣನೂ ಕೂಡ ಯಥೇಚ್ಛಸಿ ತಥಾಕುರು ಅಂತ ಹೇಳುವಂಥ ಮಾತಿಗೆ ಬದ್ಧನಾಗ್ತಾನೆ. ನಾನು ಹೇಳೋದೆಲ್ಲ ಹೇಳಿಯಾಗಿದೆ, ನಿನಗೆ ಹೇಗೆ ಇಚ್ಛೆ ಬರುತ್ತೋ, ನಿನ್ನ ಮನಸ್ಸು ಹೇಗೆ ಹೇಳುತ್ತೋ ಹಾಗೆ ಮಾಡು, ನನ್ನ ಕೆಲಸ ಮುಗ್ದಿದೆ ಅಂತ ಹೇಳುವಂಥ ಕೃಷ್ಣನ ಮಾತುಗಳಂತೆ ನಾವು ಎಲ್ಲವನ್ನು ಹೇಳೋದು. ಇಲ್ಲೂ ಕೂಡ ಹಾಗೆಯೇ. ನೀವು ಉಪನಿಷತ್ತುಗಳಿಗೆ ಹೋದರೆ ಉಪನಿಷತ್ತಲ್ಲಿ ಪ್ರಶ್ನೆಗಳನ್ನು ಕೇಳುವ ಮೂಲಕ ಋಷಿಗಳಿಂದ ಉತ್ತರ ಪಡೆಯಲಾಗತ್ತೆ. ನೀವು ನಮ್ಮದ್ರಲ್ಲಿ ಕೇನೋಪನಿಷತ್ತು ಅಂತ ಒಂದಿದೆ. ಕೇನ ಅಂತಂದ್ರೆ ಯಾವುದರಿಂದ ಅನ್ನೋದು. ಆ ಉಪನಿಷತ್ತಿನ ಹೆಸರೇ ಒಂದು ಪ್ರಶ್ನೆ. ಪ್ರಶ್ನೋಪನಿಷತ್ತು ಅಂತಾನೆ ಒಂದು ಉಪನಿಷತ್ತು ಇದೆ, ಅಲ್ಲಿ ಪ್ರಶ್ನೆಗಳೇ.
ಹಾಗೆ ನೀವು ಇದಲ್ಲದೆ ಹೋದ್ರು ಕಠೋಪನಿಷತ್ತನ್ನು ನೋಡಿ, ಕಠೋಪನಿಷತ್ತಿನಲ್ಲಿ ಯಮನಿಗೆ ನಚಿಕೇತ ಕೇಳುವ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದುಕೊಳ್ಳುವ ವಿಧಾನ ಇದೆಯಲ್ಲ, ಇದು ಭಾರತೀಯ ಪರಂಪರೆಯ ಶ್ರೇಷ್ಠ ಸಂಗತಿ. ನಾವು ಯಾವತ್ತೂ ಕೂಡ ಯಾರಾದರೂ ಪ್ರಶ್ನೆ ಕೇಳಿದ್ರೆ ಅವ್ರ ತಲೆ ಕಡಿತೀವಿ ಅಂತ ಹೇಳಲಿಲ್ಲ, ಅನುಮಾನ ವ್ಯಕ್ತಪಡಿಸಿದರೆ ತಲೆ ಕಡಿತೀವಿ ಅಂತ ಹೇಳಿಲ್ಲ. ಉಲ್ಟಾ ಪ್ರಶ್ನೆಗಳನ್ನ ಕೇಳಿಯೇ ಉತ್ತರ ಕೊಡುವಂಥ ಪ್ರಕ್ರಿಯೆಯನ್ನ ಡೆವಲಪ್ ಮಾಡಿದ್ದು ಈ ದೇಶದ ದಾರ್ಶನಿಕ ಪರಂಪರೆಯ ಒಂದು ಶ್ರೇಷ್ಠ ಸಂಗತಿ ಅಂತ ನಾನು ಭಾವಿಸ್ತೀನಿ. ಹಾಗಂತ ಡೈರೆಕ್ಟ್ ಆಗಿರುವಂಥ ಸೈದ್ಧಾಂತಿಕ ಚರ್ಚೆ ಇಲ್ಲ ಅಂತ ತಿಳ್ಕೊಳ್ಬೇಡಿ. ಸಾಧಾರಣವಾಗಿ ಶಂಕರರು, ಮಧ್ವಾಚಾರ್ಯರು ಇವರೆಲ್ಲರೂ ಕೂಡ ಅನೇಕ ವಿಚಾರಗಳನ್ನ, ಸೈದ್ಧಾಂತಿಕ ಚರ್ಚೆಗಳನ್ನ ಮುಂದಿರಿಸ್ತಾರೆ. ಅದೆಲ್ಲ ನೇರವಾಗಿ ಹೇಳುವಂಥವು, ಅಂಥವು ನಮ್ಮಲ್ಲಿವೆ. ಸೊ ಈ ಥರದ ಅನೇಕ ವಿಚಾರಗಳ ಮೂಲಕ, ಅನೇಕ ಬಾರಿ ಕಥನಗಳ ಮೂಲಕ ನಾವೊಂದು ವಿಚಾರವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಹಾಗೆ ಇಲ್ಲೂ ಕೂಡ ಅದರದ್ದೇ ಆಗಿರುವಂಥ ಒಂದು ಮಾರ್ಗವನ್ನ ಮಾರ್ಕಂಡೇಯರು ಬಳಸ್ಕೊಂಡಿದ್ದಾರೆ. ಇದರಲ್ಲಿ ಸುರಥ ಅನ್ನೋ ಒಬ್ಬ ರಾಜ ಬರ್ತಾನೆ. ಆ ಸುರಥನಿಗೆ ಏನೋ ಒಂದಷ್ಟು ಸಮಸ್ಯೆಗಳಾದವು, ಆ ಸಮಸ್ಯೆಗಳ ವರ್ಣನೆ ಆಗತ್ತೆ. ಇನ್ನೊಂದು ಕಡೆ ಸಮಾಧಿ ಅನ್ನುವಂಥ ಒಬ್ಬ ವೈಶ್ಯ ಬರ್ತಾನೆ, ಅವನದೊಂದಷ್ಟು ಸಮಸ್ಯೆಗಳ ವರ್ಣನೆ. ಆ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಈ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕ್ತಾ ಹುಡುಕ್ತಾ ಆ ದೇವಿಯ ಮಹಾತ್ಮ್ಯವನ್ನ ಹೇಳುವಂಥ ಪ್ರಕ್ರಿಯೆ ಇದೆಯಲ್ಲ, ಇದು ಬರೀ ಪಾರಾಯಣದ್ದಷ್ಟೇ ಅಲ್ಲ, ಈ ಒಟ್ಟಾರೆ ಗ್ರಂಥ ಈ ಕಥನಗಳ ಮೂಲಕ ನಮ್ಮ ಅಂತರಂಗವನ್ನು ತೆರೆಯುವಂಥ ಒಂದು ದೊಡ್ಡ ಪ್ರಯತ್ನವಾಗಿ ನಿಲ್ಲತ್ತೆ ಅಂತ ಆ ಕಾರಣಕ್ಕೆ ಹೇಳಲಾಗತ್ತೆ. ಈ ಪ್ರಯತ್ನ ಏನು, ಸುರಥನ ಪ್ರಾಬ್ಲಮ್ ಏನಿತ್ತು, ಸಮಾಧಿಯ ಪ್ರಾಬ್ಲಮ್ ಏನಿತ್ತು, ಆ ಮೋಹ ಮಾಯೆಯ ಬಂಧನವನ್ನು ತೊಡೆದು ಹಾಕಿ ಅದನ್ನು ಮೀರಿ ನಿಲ್ಲೋದು ಹೇಗೆ ಅನ್ನೋದನ್ನು, ಅದನ್ನು ಹೇಗೆ ಈ ನಮ್ಮ ದುರ್ಗಾಸಪ್ತಶತಿ ಹೇಳುತ್ತೆ ಅನ್ನೋದನ್ನು ನಾನು ನಾಳೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಎಲ್ರಿಗೂ ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ. ಜೈ ದುರ್ಗೆ, ಜೈ ಮಾ.